ವಾರ ಪರಿಹಾರ ಆರ್ಯ ಟಾಕ್ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಸೂರ್ಯಗ್ರಹಣದ ಬಗ್ಗೆ, ಹಾಗೆ ಈಗ ಗಣೇಶ ಪ್ರತಿಷ್ಠಾಪನೆ ಈಗಲೂ ಕೂಡ ಮಾಡ್ತಾ ಇದ್ದಾರೆ, ವಿಸರ್ಜನೆ ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಆಘಾತಕರ ಘಟನೆಗಳು ಕೂಡ ನಡೀತಾ ಇದೆ. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಗುರುಜಿಯವರು ಕೂಡ ಸಾಕಷ್ಟು ವಿಚಾರ ಬಗ್ಗೆ ಹೇಳಿದ್ರು, ಗಂಡಾಂತರ ಕಾದಿದೆ ಅಂತ, ಅದೇ ರೀತಿ ಆಗ್ತಾ ಇದೆ. ಇನ್ನು ಏನೇನೆಲ್ಲ ಆಗುತ್ತೆ ಇದೆಲ್ಲದರ ವಿಚಾರಗಳ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡ್ತೀವಿ. ಇದೆಲ್ಲವನ್ನ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇದ್ದಾರೆ ಜ್ಯೋತಿಷ್ಯ ಬ್ರಹ್ಮ aryavardhan guruji ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದ ಬೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನ ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ನಮಸ್ತೆ. ಹರಿಭೂಷಣದ ಗುರುಭೂಷಣದ ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ದೇವರಿಗೆ ಗೊತ್ತು. ಏನು ಪಿತೃಪಕ್ಷ ಬಗ್ಗೆ ಸಾಕಷ್ಟು ಮಾಹಿತಿನ ಮಾತಾಡಿದ್ದೀನಿ, ಅದು ಖಂಡಿತ ಕೂಡ ಈ ಕಾರ್ಯಕ್ರಮದಲ್ಲಿ ಆಚೆ ಮಾತಾಡ್ತೀನಿ. ಮತ್ತು ಮುಂದಿನ ವರ್ಷದ ಅನಾಹುತ ನಂಬರ್ಸ್ಗಳನ್ನ ನಾನು ಪ್ರಿಡಿಕ್ಷನ್ ಮಾಡಲ್ಲ, ಇನ್ನು ದಯವಿಟ್ಟು ಇನ್ಯಾವತ್ತೂ ಮಾಡೋಕ್ಕೋಗಲ್ಲ. ಏನಿರುತ್ತೋ ಅವರು ಭವಿಷ್ಯ ಹೇಳಿದವ್ರಿಗೆ ಹೇಳ್ತೀನಿ. ಇವತ್ತು ನೀವೆಲ್ಲರೂ ಕೂಡ ಏನು ಗ್ಯಾರಂಟಿ ಟಿ ವಿಲಿ ಕಾಣ್ತಿರೋಂಥ ನಂಬರ್ಸು, ನಾವು ಕೆಳಗಡೆ ಹೋಗ್ತಿರೋದು ಒನ್ ಒನ್ ಒನ್, ಅದು ನನ್ನ ಆಫೀಸ್ ನಂಬರು. ನೀವು ಆನ್ಲೈನಲ್ಲಾರು ಆಫೀಸಲ್ಲಿ ಜ್ಯೋತಿಷ ಕೇಳ್ಬೋದು, ಇಲ್ಲ ನೀವು ಎದುರುಗಡೆ ಕೇಳಬೇಕು ಅಂದರೂ ಕೂಡ ನೀವು ಆಫೀಸಿಗೆ ಬರ್ಬೋದು. ಅದೇ ನೀವು ಗ್ಯಾರಂಟಿ ಟಿ ವಿಲಿ ಲ್ಯಾಂಡ್ಲೈನ್ ನಂಬರ್ಸ್ ನೀವು ಸಂಪರ್ಕಿಸಿ ಅಂತ ಕೊಟ್ಟಿರುವಂಥ ನಂಬರ್ಸ್ ಡಬಲ್ ನೈನ್ ಡಬಲ್ ಫೋರ್ಗೆ ಲೈವಿಗೆ ಕರೆ ಮಾಡ್ಬೋದು. ಮತ್ತು ಮೇಲ್ಗಡೆ ನನ್ನ ನಂಬರ್ಸ್ ಕೂಡ ನಿಮ್ಗೆ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನೀವು ಕರೆ ಮಾಡಿ ಮಾತಾಡಿ. ಈ ಒಂದು ಪಿತೃಪಕ್ಷದ ಬಗ್ಗೆ ಸಾಕಷ್ಟು ಕೊನೆಗೆ ಮಾತಾಡ್ತೀನಿ.
ಓಕೆ ವೀಕ್ಷಕರೇ, ಹೌದು ಗುರುಜಿ ಹೇಳಿದ್ರು. ಸೊ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಯಾವುದೇ ಸಮಸ್ಯೆ ಇರ್ಬೋದು, ಆ ಸಮಸ್ಯೆಗಳಿಗೆ ನೀವು ಪರಿಹಾರವನ್ನ ತಿಳ್ಕೊಬೋದು. ಆ ವಿದ್ಯೆ ಇರ್ಬೋದು, ನಿಮ್ಮ ಉದ್ಯೋಗ, ಮದುವೆ ವಿಚಾರ, ಆಸ್ತಿ ವಿಚಾರ ಅಥವಾ ವಾಸ್ತು ವಿಚಾರ, ಇದು ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ನೀವು ನಮ್ಮ ಗುರುಜಿಯವ್ರ ಹತ್ರ ಮಾತಾಡಿ ನೀವು ಪರಿಹಾರವನ್ನ ತಿಳ್ಕೊಬೋದು.
ಮೇಲೆ ನಂಬರ್ ಬರ್ತಿಲ್ಲ.
ಅದು ಕೂಡ ತುಂಬ ಸುಲಭ ವಿಧಾನದಲ್ಲಿ ಇರುತ್ತೆ ನಿಮಗೆ ಆ ಪರಿಹಾರಗಳು. ಆ ಬೇಗ ಕರೆ ಮಾಡಿ ನೀವು ಗುರುಜಿಯವ್ರ ಹತ್ರ ಮಾತಾಡ್ಬೋದು. ಇನ್ನು ಹೇಳಿದ್ವಿ ಏನೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ. ಗುರುಜಿ ಕಾಲರ್ಸ್ ಇದ್ದಾರೆ, ಮಾತಾಡ್ತಾ ಹೋಗೋಣ. ಅದ್ರ ಮೊದಲಿಗೆ ಇದೆ ಈ ಸೆಪ್ಟೆಂಬರ್ ತಿಂಗಳ ಬಗ್ಗೆ ಹೇಳಿದ್ವಿ. ಈಗ ನಾವು ಆಲ್ರೆಡಿ ಸೆಪ್ಟೆಂಬರ್ ತಿಂಗಳಲ್ಲಿ ಇದ್ದೀವಿ. ನೀವು ಈ ಮುಂಚೆನೂ ಕೂಡ ಹೇಳಿದ್ರಿ ಒಂಬತ್ತನೇ ತಿಂಗಳಲ್ಲಿ ತುಂಬಾ ರೀತಿ ಈ ರೀತಿ ಆಗತ್ತೆ ಗಂಡಾಂತರಗಳು ಅಂತ ಹೇಳಿ. ಸಾಲ್ ಸಾಲ ಅದೇ ರೀತಿ ಆಗ್ತದೆ ಪ್ರತಿನಿತ್ಯ. ಎಲ್ಲಾದ್ರೂ ದೇಶದಲ್ಲಿ ಒಂದಲ್ಲ ಒಂದ್ ಕಡೆ ಏನಾದ್ರೂ ಒಂದ್ ಈ ತರ ಇನ್ಸಿಡೆಂಟ್ಸ್ ಆಗ್ತಾನೆ ಇದೆ. ಸೊ ಮುಂದಕ್ಕೂ ಅದೇ ರೀತಿ ಆಗುತ್ತಾ, ಹೇಗಿದೆ ಈ ತಿಂಗಳು ಇನ್ ಮುಂದಕ್ಕೆ ಅಂತ ಅದ್ರ ಬಗ್ಗೆ ಹೇಳೋದಾದ್ರೆ?
ಸೆಪ್ಟೆಂಬರ್ ತಿಂಗಳು ದರಿದ್ರ ತಿಂಗಳು, ಇದರಷ್ಟು ವರ್ಸ್ಟ್ ತಿಂಗಳು ಇನ್ನೊಂದಿಲ್ಲ, ಕಚರಾ ತಿಂಗಳಿದು.
ಹ್ಮ್
ಒಂದಲ್ಲ ಒಂದು ಯಾರೂ ನೆಮ್ಮದಿ ಇಲ್ಲ ಪ್ರಪಂಚದಲ್ಲಿ. ಈ ಒಂದು ಫಸ್ಟ್ ಆಫ್ ಆಲ್ ಪಿತೃಪಕ್ಷದಲ್ಲಿ ಗಣಪತಿ ಇಟ್ಟವ್ರಿಗೆ, ಗಣಪತಿ ಬಿಡೋರಿಗೆ ಬುದ್ಧಿ ಇದೆಯಲ್ಲ ಕಣೆ ಗೊತ್ತಿಲ್ಲ, ಏನು ತಲೆಯಲ್ಲಿ ಲದ್ದಿ ಇಟ್ಕೊಂಡ್ರೆ ಕಣೆ. ಪಿತೃಪಕ್ಷ ಮುಗಿಬೇಕು, ಗ್ರಹಣ ಮುಗಿದಿದೆ, ಅದ್ರೊಳಗಡೆ ಮುಗಿಸಿ ಮುಡೋಣ ಅಂತೇಳಿ ಎಲ್ಲರನ್ನೂ ಮುಂಡೆ ಮುಚ್ಕೊಂಡು ಹೋಯ್ತು ಹಂಡ್ರೆಡ್ ಪರ್ಸೆಂಟು. ಇವರು ಇವರು ಮಸ್ತು ಮೋಜಿಗೆ ಕಲೆಕ್ಷನ್ ಮಾಡಿ ಮಾಡೋದಕ್ಕೆ ಬೇರೆಯವರೆಲ್ಲ ಪ್ರಾಣ ಕೊಡಬೇಕು, ಜಗಳ ಆಡಬೇಕು, ಕಿತ್ತಾಡಬೇಕು. ಪಿತೃಪಕ್ಷ ಹತ್ತಿ ಉರಿತೈತೆ. ಸೆಪ್ಟೆಂಬರ್ ತಿಂಗಳು ಮನೆ ಮಠ ಎಲ್ಲ ಕಳ್ಕೊಂಡ್ರೆ ಚ ನೇಪಾಳಲ್ಲೆಲ್ಲ ಎಲ್ಲ ಅಟ್ಟಾಡ್ಸ್ಕೊ ಹೊಡೆದವ್ರೆ, ಹಂಡ್ರೆಡ್ ಪರ್ಸೆಂಟ್ ಅಟ್ಟಾಡ್ಸ್ಕೊ ಹೊಡೆದವ್ರೆ. ಅದಾದಮೇಲೆ ಅಮೇರಿಕಾದಲ್ಲಿ ಮೇನ್ ಅವ್ರ ಅವ್ರ ಪಿ ಎನ ಶೂಟ್ ಮಾಡಿ ಸಾಯಿಸಿ ಟ್ವೀಟ್ ಮಾಡಿ ಸಾಯಿಸಿದ್ದಾರೆ.
ಪಿ ಎಂ ಹ್ಮ್.
ಯಾರಿಗೆ ಹೇಳಿದ್ರು ಅರ್ಥ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್. ಇಲ್ಲೇನಾಗುತ್ತೆ, ಪ್ರಪಂಚದಲ್ಲಿ ಬರೀ ಸುಳ್ಳು ನಾಟಕ ಇದೇ ಆಗೋಗ್ಬಿಟ್ಟಿದೆ ನಿಮ್ಮ ಲೈಫಲ್ಲಿ. ನೋಡಿ, ಪಿತೃಪಕ್ಷ ಸರಿ ಇಲ್ಲ, ಗ್ರಹಣ ಬಂದಿತ್ತೆ. ಈ ಸರಿ ಏನಾರು ನಿಮ್ಮ ಅಪ್ಪ ಅಮ್ಮಂದಿರಿಗೆ, ತಂದೆ ತಾಯಿಯಂದಿರಿಗೆ, ತಾತನಿಗೆ ಬೇಷಾಕ್ರೆ ಅಂದರೆ ನಿಮ್ಮ ತಂದೆ ತಾಯಿಗೆ ಒಂದಿಷ್ಟು ಕುಡ್ಕೆಲಿ ಒಳ ಉಡುಪನ ಮಾಡಿಬಿಟ್ಟು ಕುಡುಕರಿಗೆ ಒಂದು ಮರಿ ಹೊಡೆದ್ಬಿಟ್ಟು ಮನೆ ಮುಂದೆ ತಿಥಿ ಊಟ ಮಾಡ್ತಿರ್ತೀರ. ಇದೊಂದು ದರಿದ್ರ ಹಂಡ್ರೆಡ್ ಪರ್ಸೆಂಟ್. ಪಿತೃಪಕ್ಷ ಅಂದರೆ ನಿಮ್ಮ ಮನೆಯವ್ರಿಗೆ ಮಡ್ತ ಮನೆಯವ್ರಿಗೆ ಕರೆದ್ಬಿಟ್ಟು ಪಾತ್ರೆಯಲ್ಲಿ ಮಾಡಬೇಕು. ಆದರೆ ಅವ್ರಿಗೆ ಮಾಡೋದು ಇಷ್ಟು, ಊರವ್ರಿಗೆ ಮಾಡೋದು ಇಷ್ಟು, ಹಿಂಗೆಲ್ಲ ಊರೂರು ಕರೆದು ಸರಿ ಪಿತೃಪಕ್ಷ ಏನಾದ್ರು ಭಾನುವಾರ ನೀವು ಮಾಡಿಬಿಟ್ರೆ ನಿಮ್ಮ ಮನೇಲೇ ಹೆಣಗಳು ಬೀಳ್ತವೆ. ನೀವು ಬರ್ದಿದ್ದು ಕೇಳಿ, ಯಾರ್ಯಾರು ಸೋಕಿಗೆ ಪಿತೃಪಕ್ಷ ಈ ನಡುವೆ ಪಿತೃಪಕ್ಷನ ಎಂಡೆ ತುಂಡು ಎಲ್ಲವನ್ನೂ ಕೂಡ ಇಟ್ಬಿಟ್ಟು ಊರವ್ರಿಗೆಲ್ಲರೂ ಸೋಕಿ ಮಾಡಿಸ್ತಾ ಇರ್ತೀರ. ಒಂದು ಯಾವುದೋ ಒಂದು ಪ್ರಾಪರ್ಟಿ ಮಾರ್ಬಿಡೋದು, ರಿಯಲ್ ಎಸ್ಟೇಟ್ ಮಾರ್ಬಿಡೋದು, ಸಡನ್ ಸಡನ್ ದುಡ್ಡು ಬಂದಿರುತ್ತಲ್ಲ, ಇಂಥವ್ರ ಮನೆ ಹಾಳಾಗಿ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಬರ್ದಿಟ್ಟು ಕೇಳಿ, ದುಡ್ಡು ಬಂದಿದೆಯೋ ದುಡ್ಡು ಇದೆಯೋ ಗೊತ್ತಿಲ್ಲ, ನಿಮ್ಮ ಕುಟುಂಬವನ್ನು ಕರೆದು ಪೂಜೆ ಮಾಡಿ ನಿಮ್ಮ ತಾತಂದರಿಗೆ ಅಪ್ಪಂದರಿಗೆ ಎಡೆ ಹಾಕಿದರೆ ಬೆಟರು. ಊರಿಗೆ ಎಡೆ ಹಾಕ್ತೆ ಅಂದರೆ ನಿಮ್ಮ ಮನೆ ಎಡೆ ಹಾಕುತ್ತೆ, ಅದೇನೋ ಗೊತ್ತಿಲ್ಲ. ಹಾಸನಕ್ಕೂ ಪಿತೃಪಕ್ಷಕ್ಕೂ ಆಗಿ ಬರೋಕ್ಕಲ್ಲ. ಗ್ಯಾರಳ್ಳಿ ತಮ್ಮಯ್ಯನ ಕೊಲೆ ಮಾಡಿದ್ದು ಪಿತೃಪಕ್ಷ ಟೈಮಲ್ಲೇ, ಗ್ಯಾರಳ್ಳಿ ತಮ್ಮಯ್ಯನ ಆಮೇಲೆ ಕಡ್ಡಿನಾಗನ ಕೊಲೆ ಮಾಡಿದ್ದು ಪಿತೃಪಕ್ಷದಲ್ಲೇ. ಇದೇ ಪಿತೃಪಕ್ಷ ಬಂದರೆ ಹಾಸನಿಗೆ ಒಂದು ಗಂಡಾಂತರ ಕಾದಿರುತ್ತೆ ಹಂಡ್ರೆಡ್ ಪರ್ಸೆಂಟ್. ಅದು ಏನಂತ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟು. ಸಾಕಷ್ಟು ರಾಶಿಗಳ ಬಗ್ಗೆ ಮಾತಾಡೋಣ. ನಾವು ಸಾವಿರ ಹೇಳಿದ್ವಿ, ಒಂಬತ್ತನೇ ತಿಂಗಳು ಸರಿಲ್ಲ ಅಂತ. ದೇಶ ನಮಗೆ ಕರೆದ್ಬಿಟ್ಟು ಅವಾರ್ಡ್ ಕೊಡಬೇಕು. ಕರ್ನಾಟಕದಲ್ಲ, ನರೇಂದ್ರ ಮೋದಿಗಳು ಇಡೀ ವರ್ಲ್ಡೆಲ್ಲ ಕರೆದ್ಬಿಟ್ಟು ನನಗೆ ಅವಾರ್ಡ್ ಕೊಡ್ಬೋದು, ಅಷ್ಟು ವಿಷಯ ಹೇಳಿದ್ದೀನಿ. ಯಾವನಿಗೂ ಅರ್ಥ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್. ಪಕ್ಷದಲ್ಲಿದ್ದವನಿಗೆ ಮಾತ್ರ ಕೊಡ್ತಾರೆ. ಇಲ್ಲ ನಾವು ಸಿನಿಮಾನ ಟ್ರಾಬೇಕಷ್ಟೇ, ನಾವು ಡ್ಯಾನ್ಸ್ ಮಾಡಬೇಕು, ಯಾಕ ನಿನ್ನ ಹೆಂಗಿದ್ದಾಳೆ ಅಂತ ಹಂಡ್ರೆಡ್ ಪರ್ಸೆಂಟ್. ನಾವು ಸತ್ಯವಾಗಿ ಮಾತಾಡ್ತೀವಿ ನೋಡಿ, ಜನಕ್ಕೆ ಅಸಹ್ಯ ಅನಿಸುತ್ತೆ ಹಂಡ್ರೆಡ್ ಪರ್ಸೆಂಟು. ನನಗೆ ಗೊತ್ತಿಲ್ಲ, ನನಗೇನು ಆಗ್ಬೇಕಲ್ಲ, ನಾನು ಹುಟ್ಟಿದ್ನಿ, ಊಟ ಮಾಡ್ತೀನಿ, ಬದುಕ್ತೀನಿ, ಯಾರನ್ನು ಕಟ್ಕೊಂಡು ನನಗೇನು, ನನ್ನ ಹಣೆ ಬರೋಕ್ಕೆ ಜ್ಯೋತಿಷ ಫೋನ್ ಮಾಡಿದವ್ರಿಗೆ ಹೇಳ್ತೀನಿ. ಇನ್ನು ಪ್ರಪಂಚದ ಆಸೆನೇ ನನ್ನ ಲೈಫಲ್ಲಿ ಇಟ್ಕೊಳಕ್ಕಲ್ಲ. ಯಾವ ದರಿದ್ರ ಆಸೆಗಳು ನನಗೆ ಬೇಕಾಗಿಲ್ಲ. ಯಾರು ಫೋನ್ ಮಾಡ್ತಾರೋ ಅವ್ರ ಜಾತಕ ಹೆಂಗಿದೆ ಹಂಗೆ ಹೇಳ್ತೀನಿ. ಮುಂಚೆಲ್ಲ ಇಷ್ಟು ವರ್ಷ ಹೇಳಿದ್ದೀನಿ ಹಂಡ್ರೆಡ್ ಪರ್ಸೆಂಟು. ನನ್ನಿಂದ ನಾನು ನನ್ನ ಹೆಸರನ್ನ ನಾನೇ ಕಾಪಾಡ್ತೀನಿ, ನನ್ನ ಹೆಸರನ್ನ ಯಾರೂ ಕಾಪಾಡಿಲ್ಲ, ಯಾರೂ ಬೆಳೆಸಿಲ್ಲ. ನನಗೆ ದೇವ್ರು ಕೊಟ್ಟಿರೋಂಥ ಹೆಸರಲ್ಲಿ ನಾನು ಬದುಕಿದ್ದೀನಿ. ಇವಾಗ ಯಾರ ಜಾತಕ ಎಲ್ಲಿದೆ ಗೊತ್ತಿಲ್ಲ, ನನ್ನ ಫಾಲೋವರ್ಸರ್ಗೆ ಗೊತ್ತಿರೋದು ಗೊತ್ತಿರುತ್ತೆ ಹಂಡ್ರೆಡ್ ಪರ್ಸೆಂಟು. ಹುಚ್ಚಿನ ಮೊದಲು ಉಂಡೋನೆ ಜಾನನವರಿದ್ದರೆ ನಾವೇನು ಮಾಡೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟು. ನನ್ನ ಕೈಲಾದಷ್ಟು ನಾನು ಜ್ಯೋತಿಷ ಹೇಳ್ತೀನಿ. ಈ ಪ್ರಪಂಚದಲ್ಲಿ ನಾವೇನು ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ ನಮಗೆ, ಯಾಕೆಂದರೆ ಈ ಪ್ರಪಂಚದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ಎಲ್ಲೂ ಇರಲ್ಲ ಹಂಡ್ರೆಡ್ ಪರ್ಸೆಂಟ್. ಹಾಗಾಗಿ ನಮ್ಮ ಕೈಲಿರೋದು ಸಾಕಷ್ಟು ಹೇಳ್ತೀನಿ. ದಯವಿಟ್ಟು ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ, ಯಾರೆಲ್ಲ ಗೆಲ್ತಾರೆ ಅನ್ನೋದು ನಿಮಗೇನಾದ್ರು ಸೋಕಿ ಫೇಸ್ಬುಕ್ ಇವಾಗ ಗ್ಯಾರಂಟಿ ಟಿವಿಲಿ ಫೇಸ್ಬುಕ್ಕಲ್ಲಿ ಬರುತ್ತೆ, ನೀವು ಕಾಮೆಂಟ್ಸ್ ಹಾಕಿ ನೋಡೋಣ, ಓದೋಣ. ಕ್ರಿಕೆಟ್ ಅಭಿಮಾನಿಗಳು.